ನಮಸ್ಕಾರ, ನಾವು ಜಗಳೂರಿಂದ ಬಂದಿದ್ದೀವಿ, ವಿಶ್ವನಾಥ್ ರಾಯಪುರ ಅಂತ. ನಾವು ಜಾಬ್ಗೋಸ್ಕರ ಇಲ್ಲಿ ಮೇಡಮ್ ಹತ್ರ ಬಂದಿದ್ವಿ. ಅವ್ರು ಯಾವಾಗಲೂ ಇಲ್ಲಿ ಬಂದಾಗಿಂದ ಯಾವತ್ತಿದ್ರು ಎಲ್ಲರಿಗೂ ಬರೋ ಎಲ್ಲ ಪ್ರತಿಯೊಬ್ಬರಿಗೂ ಒಳ್ಳೆ ರೆಸ್ಪಾನ್ಸ್ ಮಾಡ್ತಾರೆ. ಹಾಗೆ ನೀರಾಗಲಿ, ಎಲ್ಲರೂ ಕಾಫಿ ಟೀ ಬಗ್ಗೆ ಎಲ್ಲದನ್ನೂ ವಿಚಾರಿಸ್ಕೊಂತಾರೆ. ಕಷ್ಟ ಸುಖ ಎಲ್ಲರನ್ನೂ ಕೇಳ್ಕೊಂಡೇ ಕಳಿಸ್ತಾರೆ ಹೊರತು ಯಾರನ್ನೂ ಆ ಥರ ಅಂತ ಯಾರನ್ನೂ ಕಳಿಸಲ್ಲ. ಯಾವುದೇ ಏನೇ ನಾವು ಕಷ್ಟ ಅಂತ ಬಂದರೂ, ಏನೇ ಕೊಟ್ಟಿದ್ರು ಸಮೇತ ಎಲ್ಲ ಅಧಿಕಾರಿಗಳನ್ನೇ ಅಲ್ಲೇ ತಕ್ಷಣನೇ ಕಾಲ್ ಮಾಡಿ ಮಾತಾಡಿ, ಅವ್ರು ಏನಂತ ಹೇಳಿ ಅಲ್ಲೇ ಆ ಸಮಸ್ಯೆನ ಅಲ್ಲೇ ಬಗೆಹರಿಸಿ ಕಳಿಸ್ತಾರೆ. ಮೊದಲನೇದಾಗಿ ಹೇಳಿದರೆ ನಮ್ಮ ದಾವಣಗೆರೆಗೆ ನಮ್ಮ ಮೇಡಮ್ ಬಂದು ಭಾಳ ಖುಷಿ ಆಯ್ತು. ಇಂಥವ್ರು ಇದ್ದರೆ ನಮ್ಮ ದಾವಣಗೆರೆ ಇನ್ನೂ ಶೈಕ್ಷಣಿಕವಾಗಿ ಎಲ್ಲದ್ರಿಗೂ ಆರ್ಥಿಕವಾಗಿ ಇನ್ನೂ ತುಂಬ ಬೆಳೆಯುತ್ತೆ. ಈಗ ಹಿಂದೆ ಹತ್ತು ವರ್ಷ ಇರ್ತಕ್ಕಂಥ ದಾವಣಗೆರೆ ನೋಡಿದ್ರೆ ಈಗ ನೋಡ್ತಿರೋ ದಾವಣಗೆರೆಗೂ ತುಂಬ ಐತೆ. ಇವರಿಂದ ಇನ್ನೂ ನಮ್ಮ ದಾವಣಗೆರೆಗೆ ಇನ್ನೂ ಒಳ್ಳೆ ಹೆಚ್ಚಿನ ಕೆಲಸಗಳಾಗಬೇಕು, ರೈತರ ಕೆಲಸಗಳಾಗಲಿ, ಎಲ್ಲ ಕೆಲಸಗಳಾಗಲಿ ಅಚ್ಚುಕಟ್ಟಾಗಿ ಆಗ್ತವೆ ಅಂತ ನಂಬಿಕೆನೂ ಐತೆ. ಇನ್ನು ಐದು ವರ್ಷದಲ್ಲಿ ಮತ್ತೆ ಈ ನಮ್ಮ ದಾವಣಗೆರೆ ಡಿಸ್ಟಿಕ್ನ ಒಂದು ಭಾರತ ಮತ್ತು ವಿಶ್ವ ಲೆವೆಲಿಗೆ ತೊಗೊಂಡೋಗ್ತಾರಂತ ತುಂಬ ಖುಷಿ ಪಡ್ತೀವಿ.